ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇಲ್ಲಿ ಅಂಜುನ ರೂಮಿಗೆ ಕೂಡ ಹಾಕೊಂಡು ಹತ್ತು ನಿಮಿಷ ಬಂದೆ ಸಾಹೇಬ್ರೆ ಅಂತ ಹೇಳಿ ಅಜಿತ್ನ ಹೊರಗಡೆ ಕಳಿಸ್ತಾಳೆ. ಬಾಗ್ಲು ಹಾಕುತ್ತಿದ್ದಾಗೇನೆ, ಯಾಕೆ ಈಗ ಬಾಗ್ಲು ಹಾಕುತ್ತಿದೀಯಾ? ಸೀರೆ ಸೆರ್ಗನ್ನ ಬಿಗ್ಗಿಯಾಗಿ ಕಟ್ಕೊಳ್ತಾಳೆ. ಯಾಕೆ ಹೀಗೆ, ಯಾಕೆ ಸೆರ್ಗನ್ನೆಲ್ಲ ಆ ರೀತಿ ಕಟ್ಕೊಂಡ್ ಬರ್ತಾ ಇದೀಯಾ ನನ್ನ ಕಡೆಗೆ? ಸ್ವಲ್ಪ ಕೆಲ್ಸ ಇದೆ ಪುಟ ನಿನ್ನ ಹತ್ರ. ಎತ್ತೊಂದ್ ಕೆನ್ನೆಗೆ ಬಾರಿಸ್ತಾಳೆ. ಯಾಕೆ ಹೀಗೆ ಹೊಡಿತಾ ಇದೀಯಾ ನನಗೆ? ಏನು ಅಪರಾಧ ಮಾಡದೇ ಇರೋ ನನ್ನ ಅಮ್ಮನ್ನ ಪದೇ ಪದೇ ಕೊಲೆಗಾರ್ತಿ ಕೊಲೆಗಾರ್ತಿ ಅಂತ ಅಂದಿಯಲ್ಲ, ಅದಕ್ಕೆ ಈ ಏಟು. ಮತ್ತೆ ಎತ್ತು ಕೊಡ್ತಾಳೆ ಭೂಮಿ ಅಂಜುಗೆ. ಮತ್ತೆ ಕೇಳ್ತಾಳೆ ಅಂಜು, ಈಗ ಯಾಕೆ ಹೊಡೆದೆ? ನನ್ನನ್ನು ಟ್ವೆಂಟಿ ಫೋರ್ ಅವರ್ಸ್ ಬಿಸಿಲು ಮಳೆಲೆಲ್ಲ ನರಳಿಸಿ ನನ್ನನ್ನ ನರಳಿ ನರಳಿ ಹಿಂಸೆ ಕೊಟ್ಟಿಯಲ್ಲ, ಅದಕ್ಕೆ ಈ ಏಟು. ಅಷ್ಟಲ್ಲದೆ ಇಡೀ ರೂಮನ್ನೆಲ್ಲ ಅಟ್ಟಾಡ್ಸ್ಕೊಂಡು ಹೊಡೆದ್ ಬಿಡ್ತಾಳೆ. ಕೆನ್ನೆ ಎಲ್ಲೂ ಬಿಡೋದಿಲ್ಲ, ಎಲ್ಲೆಲ್ಲಿ ಹೊಡಿತಾಳೆ ಅನ್ನೋದೇ ಗೊತ್ತಿಲ್ಲ. ಆ ರೀತಿ ಅಟ್ಟಾಡ್ಸ್ಕೊಂಡು ತಳ್ಳಿ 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 ಹೊಡಿತಾಳೆ. ಒಂದ್ಸತಿ ಸೋಫಾ ಮ್ಯಾಗ್ ತಳ್ತಾಳೆ, ಒಂದ್ಸತಿ ಮಂಚದ ಮ್ಯಾಗ್ ಬೀಳ್ತಾಳೆ, ಇನ್ನೊಂದ್ಸಾರಿ ಕನ್ನಡಿ ಹತ್ರ ಬಿದ್ದೋಗ್ತಾಳೆ. ಅಯ್ಯೋ ಅಮ್ಮ, ತಲೆಯೆಲ್ಲ ಹಿಡ್ಕೊಂಡು ಒದ್ದಾಡ್ತಾಳೆ. ಸುಧಾರ್ಸ್ಕೋತೀಯ ಪುಟ, ಬಾಳ ಏಟಾಗ್ತಾ ಇದೀಯಾ, ಆಗ್ಲೇಬೇಕು ಕಣೆ ನಿನಗೆ. ನನ್ ಸುದ್ದಿಗ್ ಬಂದ್ರೆ ಭೂಮಿ ಏನು ಅನ್ನೋದು ಮತ್ತೊಮ್ಮೆ ತೋರಿಸ್ತೀನಿ, ಹುಷಾರ್, ಬಾಯಿ ಮುಚ್ಕೋ, ಉಸ್ರು ಈಚೆಗ್ ಬರಕ್ ಕೂಡ್ದು ಅಂತ ಹೇಳಿ ಆಚೆಗ್ ತಳ್ತಾಳೆ. ಓಡ್ ಬಂದು ಅವ್ರ ಅಮ್ಮನ ಹತ್ರ, ದೇವಯಾನಿ ಹತ್ರ ಕಂಪ್ಲೇಂಟ್ ಮಾಡ್ತಾಳೆ. ಅಮ್ಮ, ನನಗೆ ಭೂಮಿ ಕೆನ್ನೆ ಕೆನ್ನೆಗೆ ಹೊಡೆದು ನನಗೆ ಚಿತ್ರಹಿಂಸೆ ಕೊಟ್ಬಿಟ್ಲಮ್ಮ, ನನ್ ಮೇಲೆ ಕೊಲೆ ಮಾಡುವಷ್ಟು ನನ್ ಮೇಲೆ ಅಟೆಂಪ್ಟ್ ಮಾಡ್ಬಿಟ್ಲಮ್ಮ ಅಂತ ಗೊಳೋ ಅಂತ ಹೇಳ್ತಾಳೆ. ಅದಕ್ಕೆ ದೇವಯಾನಿ, ಅವಳಿಗೆ ಎಷ್ಟು ಧೈರ್ಯ ಇದ್ರೆ ನಿನ್ ಮೇಲೆ ಕೈ ಮಾಡ್ತಾಳೆ, ಇಷ್ಟು ಧೈರ್ಯ ಬಂತ ನನ್ನ ಮಗಳಿಗೆ ಕೆನ್ನೆಗೆ ಹೊಡೆಯುವಷ್ಟು ಧೈರ್ಯ ಬಂತ ಅವಳಿಗೆ, ನಾನ್ ಹಾಕೋ ಬಿಸ್ಕೆಟ್ ಬಿದ್ದಿರೋ ನಾಯಿ ಅದು, ಅಂತ ನಾಯಿ ಅಂತವಳು ನಿನ್ ಮೇಲೆ ಕೈ ಮಾಡೋಷ್ಟು ಧೈರ್ಯನ? ಬುದ್ಧಿ ಬಂದಾಗ್ಲಿಂದ ನನ್ನ ಮಗಳಿಗೆ ಒಂದ್ ಏಟು ಕೂಡ ಕೊಡದೆ ಸಾಕಿದೀನಿ, ನನ್ಗೆಷ್ಟು ಸಂಕಟ ಆಗ್ತಾ ಇದೆ, ನನ್ನ ಮಗಳು ಎಷ್ಟು ನೊಂದಿದ್ದಾಳೆ, ಅವಳು ಕೆನ್ನೆಗೆ ಬಾರಿಸ್ದಾಗ ಅದೆಷ್ಟು ನೋವಾಗಿರ್ಬೇಕು ನನ್ನ ಮಗಳಿಗೆ. ಇಷ್ಟೆಲ್ಲ ಟಾರ್ಚರ್ ಕೊಟ್ಟಂತ ಅವಳನ್ನ ಹಿಂಸೆ ಕೊಟ್ಟು ಆ ಭೂಮಿ ಮಾತ್ರ ನಾನು ಸುಮ್ನೆ ಬಿಡೋದಿಲ್ಲ. ಇನ್ನೇನಿದ್ರು ನನ್ನ ಆಟದಲ್ಲಿ ಅವಳೇ ಗುರಿ, ಮುಖ್ಯವಾದವಳು ಅವಳೇನೆ, ನೋಡು ಅವಳಿಗೆ ಏನ್ ಮಾಡ್ತಾ ಇರ್ತೀನಿ, ಹೇಗ್ ಬುದ್ಧಿ ಕಲಿಸ್ತೀನಿ ನೋಡಿ ಈಗ ಅಂತ ಹೇಳಿ ಮಗಳನ್ನ ಸಮಾಧಾನ ಮಾಡ್ತಾಳೆ. ಸರಿ, ಬೆಳಗಾಗುತ್ತೆ. ಬೆಳಗಾಗ್ತಿದ್ದಾಗೇನೆ ಭೂಮಿ ಹೊರಗಡೆ ನೀರೆಲ್ಲ ಹಾಕಿ ಅಂಗಳದಲ್ಲಿ ಸುಂದರವಾದಂತಹ ರಂಗೋಲಿ, ಸೂರ್ಯೋದಯ ಆಗ್ತಿದ್ದಾಗೇನೆ ಸುಂದರವಾದ ರಂಗೋಲಿ ಬಿಡ್ತಾ ಇರ್ತಾಳೆ. ಬಿಡ್ತಾ ಇದ್ದಾಗೇನೆ ಅಜಿತ್ತು ಆ ಬರ್ತಾನೆ ವಾಕಿಂಗ್ ಡ್ರೆಸ್ ಹಾಕೊಂಡು. ಬಂದವನು, hello good morning. Good morning ಸಾಹೇಬ್ರೆ. ಏನು ವಾಕಿಂಗ? ಅಲ್ಲ, ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಮೀಟಿಂಗ್.
ಹೌದಾ, ಹಾಕಿರೋ ಡ್ರೆಸ್ ನೋಡಿದ್ರು ಗೊತ್ತಾಗಲ್ವಾ ನಿನ್ಗೆ? ಆ ಹೌದಾ ಸಾಹೇಬ್ರೆ, ಏನ್ ಮಾಡ್ತೀರಿ, ಇದು ಸಮಯ ಅಲ್ಲ, ನಿಮ್ ಮಾತಿಗೆ ಕೌಂಟ್ರ್ ಕೊಡ್ತಾ ಇದ್ದೆ. ಹ್ಮ್ ಕೊಡ್ತೀನಿ ಆಮೇಲೆ ಕೌಂಟ್ರು ಈ ಮಾತಿಗೆ, ಹೋಗ್ ಬನ್ನಿ, ಆಗಬಹುದು, ಕಾಯ್ತೀನಿ ಅಂತೇಳಿ ಅಜಿತ್ ಆ ಕಡೆ ಹೋಗ್ತಾನೆ. ಹೋಗ್ತಿದ್ದಾಗೇನೆ ಅವನು ಸ್ವಲ್ಪ ಹೊತ್ತಾಗ್ತಿದ್ದಾಗೇನೆ ಯಾರೋ ಒಬ್ಬ ರೌಡಿ ಬಂದು ದೇವಯಾನಿ ಕಳ್ಸಿರ್ತಾಳೆ. ಆ ರೌಡಿ ಬಂದು ಇವಳ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾನೆ. ಅವಳಿಗೆ ಗೊತ್ತೇ ಆಗುದಿಲ್ಲ. ಮತ್ತೆ ಮುಂದೆ ಬಂದ್ಬಿಟ್ಟು ಅವನ್ನ ಮಾಸ್ಕ್ ತೆಗೆದು ಯಾರು ನೀನು, ಯಾರು ನೀನು ಅಂತ ಕೇಳ್ತಾಳೆ. ಅವ್ನು ಏನ್ ಮಾಡಿದ್ರು ಆ ಮಾಸ್ಕ್ ತೆಗೆಯೋದಿಲ್ಲ, ಭದ್ರಾಗ ಅವಳ ಕೈ ಹಿಡ್ಕೊಬಿಡ್ತಾನೆ. ಆ ಕಡೆಯಿಂದ ಅಜಿತ್ ವಾಕಿಂಗ್ ಸ್ವಲ್ಪ ದೂರ ಹೋಗಿರ್ತಾನೆ, ಮನೆನೇ ದಾಟಿರೋದಿಲ್ಲ. ಅಷ್ಟರಲ್ಲಿ ಫೋನ್ ಮರ್ತ್ ಬಿಟ್ಟಿರ್ತಾನೆ. ಅಯ್ಯೋ ಫೋನ್ ಮರ್ತ್ ಬಿಟ್ನಲ್ಲ ಅಂತೇಳಿ ಫೋ ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಭೂಮಿನ ಯಾವಾಗ ಅಜಿತ್ತನ್ನ ನೋಡ್ತಾರೋ ಆ ದೇವಯಾನಿ ಇನ್ನೇನು ಹೊರಗಡೆ ಬರ್ಬೇಕು ಅಷ್ಟು ಸಂಗೀತ ಹೊರಗೆ ಬಂದ್ಬಿಡ್ತಾಳೆ. ಸಂಗೀತ ಹೊರಗೆ ಬಂದವಳು ನೋಡ್ತಾ ನೋಡ್ತಾ ಇದ್ದಂಗೆ ಓ ನೋಡ್ತಾ ಇದಾರೆ ಅಂತ ಹೇಳಿ ಪೊದೆ ಅಡಿಗೆ ಬಚ್ಚಿಡ್ಸ್ಕೊಳಕ್ ಹೋಗ್ತಾನೆ. ಅವಳು ಅಲ್ಲಿಂದ ಕಿತ್ಕೊಂಡು ಓಡೋಕ್ ಶುರು ಮಾಡ್ತಾಳೆ. ಭೂಮಿ ಓಡ್ತಿದ್ದಾಗೇನೆ ಮೊದಲು ಸಂಗೀತ ನೋಡ್ಬಿಡ್ತಾಳೆ. ಏ ಭೂಮಿ ಭೂಮಿ ಅಂತ ಕೂಗ್ಕೊಡ್ತಾಳೆ. ಅಜಿತ ಪಕ್ಕದಲ್ಲಿ, ಅಜಿತ ಭೂಮಿ ಕೊಡು, ಭೂಮಿನ ಯಾರೋ ಓಡಿಸ್ಕೊಂಡು ಹೋಗ್ತಾ ಇದಾರೆ, ಹೋಗು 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 ಅಂತಾಳೆ. ಅಜಿತ್ ಗಾಬರಿಯಿಂದ ಭೂಮಿ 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 ನಿಲ್ಲು ನಿಲ್ಲು ನಿಲ್ಲು, ಯಾರದು ಓಡಿಸ್ಕೊಂಡಿದ್ದಾರದು, ಭೂಮಿ ಭೂಮಿ ಅಂತ ಗಾಬರಿಯಿಂದ ಓಡೋಗ್ತಾನೆ ಹಿಂದೆನೆ. ತಕ್ಷಣ ಅವನ ಕೈಲಿರೋ ಚಾಕುನ ಅಜಿತ್ ಇನ್ನೇನ್ ಬರ್ಬೇಕು ಅವಳತ್ತ ಅಷ್ಟರಲ್ಲೇ ಚಾಕು ತೆಗೆದು ಹಿಂಗ್ ಹಾಕ್ ಹೋಗ್ತಾನೆ. ಆ ಚಾಕುಗೆ ದೇವಯಾನಿ ಸಿಕ್ಕಾಕೊಂಡ್ಬಿಡ್ತಾಳೆ. ಏನೋ ಬಾಳ ನಾನೇ ಭೂಮಿನ ಕಾಪಾಡಕ್ ಬಂದಿದ್ದೀನಿ ಅನ್ನೋ ನಾಟಕ ಆಡಕ್ ಶುರು ಮಾಡ್ತಾಳೆ. ಅಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thanks.